ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅನ್ಕೊಂಡಿನಿ. ನಾನಂತೂ ಫುಲ್ ಆರಾಮದೇನಿ ನೋಡ್ರಿ. ಏನಪ್ಪ ಭಾಳ ದಿನದ ಮ್ಯಾಗ ಲಾಗ್ ಮಾಡತ್ತಾಳ ಅಂತ ಅನ್ಕೋಬೋದು. ಹೌದ್ರಿ, ಭಾಳ ದಿನ ಆತು. ಭಾಳ ದಿನ ಅಂದ್ರೆ ಭಾಳ ತಿಂಗಳಾತು, ಆಲ್ಮೋಸ್ಟ್ ಏಳೆಂಟು ತಿಂಗಳಾತು ಲಾಗ್ ಮಾಡ್ಲಾರ್ದೆ. ಯಾಕೆ ಮಾಡಿಲ್ಲ ಏನಂತ ಈ ಲಾಗ್ ಒಳಗೆ ನಾನು ನಿಮ್ಗೆ ಹೇಳ್ತೇನಂತ. ಫಸ್ಟ್ ನಾನು ನಿಮ್ಗೊಂದು ರೆಸಿಪಿ ಮಾಡ್ಬೇಕಂತ ಮಾಡೇನಿ. ಕುಕ್ಕಿಂಗ್ ಲಾಗ್ ಜೊತೆನ ಈ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ರೆಸಿಪಿ ಮಾಡಿ ಆದ್ಮ್ಯಾಗ ನಾ ಯಾಕೆ ವೀಡಿಯೋ ಮಾಡಾತಿದ್ದಿಲ್ಲ ಏನಂತ ರೀಸನ್ ಹೇಳ್ತೇನಂತ. ಇವತ್ತು ಏನು ರೆಸಿಪಿ ಮಾಡತ್ತೀನಪ್ಪ ಅಂತಂದ್ರೆ ಮಿಕ್ಸ್ ವೆಜಿಟೇಬಲ್ಸ್ ಮಾಡತ್ತೀನಿ ರೀ. ಪಲ್ಯ ಹೆಂಗೆ ಮಾಡೋದು ಹೆಂಗಿಲ್ಲ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೇನಂತ. ಬರ್ರಿ, ಯಾರೂ ವೀಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ. ನಾ ಯಾಕೆ ವೀಡಿಯೋ ಮಾಡಿಲ್ಲ ಅನ್ನೋ ರೀಸನನ್ನು ಹೇಳ್ತೇನಂತ. ಪ್ಲೀಸ್ ಎಲ್ಲರೂ ಪೂರ್ತಿ ವೀಡಿಯೋ ನೋಡಿರಿ.
ಏನು ರೆಸಿಪಿ ಅಂದ್ರೆ ಮಿಕ್ಸ್ ವೆಜಿಟೇಬಲ್ಸ್ ಪಲ್ಯ ಮಾಡ್ಬೇಕಂತ ಮಾಡೇನಿ ರೀ. ಡ್ರೈ ಮಿಕ್ಸ್ ವೆಜಿಟೇಬಲ್ಸ್ ಪಲ್ಯ. ಅದಕ್ಕೆ ನಾನು ಒಂದು ಎರಡು ಕ್ಯಾಪ್ಸಿಕಮ್, ಒಂದು ಆಲೂಗಡ್ಡೆ ಮತ್ತು ಒಂದು ಅರ್ಧ ಫ್ಲವರ್ ತೊಗೊಂಡೀನಿ, ಒಂದು ಈರುಳ್ಳಿ, ಆಮೇಲೆ ಒಂದು ಕ್ಯಾರೆಟು, ಒಂದು ಸ್ವಲ್ಪ ಬೀನ್ಸ್ ತೊಗೊಂಡೇನಿ ರೀ. ನಿಮಗೆ ಯಾವ್ಯಾವ ವೆಜಿಟೇಬಲ್ಸ್ ಬೇಕು ನೋಡಿ ನೀವು ಆ್ಯಡ್ ಮಾಡ್ಕೋಬೋದು ರೀ. ನಾ ಇಷ್ಟು ವೆಜಿಟೇಬಲ್ಸ್ ತೊಗೊಂಡೇನಿ ರೀ. ಬರೀ ಇದು ಮಾಡೋದು ಹೆಂಗಂತ ನಾನು ತೋರಿಸ್ತೇನಂತ.
ಈ ರೆಸಿಪಿ ಮಾಡೋದು ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ. ಅಡ್ಗೆ ಮಾಡೋಕೆ ಬರದೇ ಇರೋರು ಮಾಡ್ಕೋಬೋದು, ಅಷ್ಟು ಸಿಂಪಲ್ ಐತಿ. ಇಲ್ಲೇ ಒಂದು ಸ್ವಲ್ಪ ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡೇನಿ ರೀ. ಆಮ್ಯಾಗ ಒಂದು ಕಟ್ ಮಾಡಿ ಇರುವಂಥ ಈರುಳ್ಳಿ ಹಾಕ್ಕೊಂಡೇನಿ ರೀ. ಯಾಕೆ ಈಕಿ ಕೈಲೇ ಹಾಕ್ಕೊಳತ್ತಾಳ ಈರುಳ್ಳಿ ಅನ್ಕೋಬೋದು. ಸೊ ಒಂದು ಕೈಯಾಗ ಫೋನ್ ಹಿಡ್ಕೊಂಡೀನಿ ರೀ, ಹಾಗಾಗಿ ಪ್ಲೇಟಿಲ್ಲೇನ ಹಾಕೋಕ್ಕಾಗೋದಿಲ್ಲ, ಸ್ಪೂನಿಲ್ಲೇ. ಹಾಗಾಗಿ ನಾ ಒಂದು ಕೈಲೇ ಯೂಸ್ ಮಾಡ್ಕೊಂಡು ಕುಕ್ಕಿಂಗ್ ಮಾಡಾಕತ್ತೀನಿ ರೀ. ಈಗ ಒಂದು ಈರುಳ್ಳಿ ಹಾಕ್ಕೊಂಡೇನಿ ರೀ. ಆಮೇಲೆ ಒಂದು ಎರಡು ಅಷ್ಟು ಮೆಣ್ಸಿನ್ಕಾಯಿ, ಹಸಿ ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡೇನಿ ರೀ. ನಾನು ಜಾಸ್ತಿ ಖಾರ ತಿನ್ನೋದಿಲ್ಲ, ಹಾಗಾಗಿ ನಾ ಸ್ವಲ್ಪ ಖಾರ ಹಾಕ್ಕೊಂಡು ಖಾರ ಹಾಕ್ಕೊಂಡೇನಿ ರೀ. ಅಂದ್ರೆ ಕ್ಯಾಪ್ಸಿಕಮ್ಮು ಹಾಕ್ತೀನಲ್ಲ, ಸೊ ಅದಕ್ಕೆ ಸ್ವಲ್ಪ ಖಾರ ಆಕ್ಕೈತಂತ. ಆಮ್ಯಾಗ ಒಂದು ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನಿ ನೋಡಿರಿ. ಇದು ಹಸಿ ವಾಸನೆ ಹೋಗುತನ ಹುರ್ಕೋರಿ, ಇಲ್ಲ ಅಂದ್ರೆ ಅದು ಹಸಿ ಹಸಿ ಹಂಗೆ ಉಳ್ಕೋತೈತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಆಮೇಲೆ ಇಲ್ಲೇ ಫ್ಲವರ್, ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆ ಹಾಕ್ಕೊಂಡೇನಿ ರೀ. ಯಾಕಂದ್ರೆ ಇದು ಫಸ್ಟ್ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲಿ ಅಂತ, ಇವು ಜಲ್ದಿ ಫ್ರೈ ಆಗೋದಿಲ್ಲಲ್ರಿ. ಹಾಗಾಗಿ ಆಮೇಲೆ ಇದು ಸ್ವಲ್ಪ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಂಡ್ರತಂತ ಕ್ಯಾಪ್ಸಿಕಮ್ ಹಾಕ್ಕೊಂಡಿಲ್ಲ ರೀ. ಇಲ್ಲೇ ಇವು ನಾಲ್ಕು ಐಟಮ್ಸ್ ಅಷ್ಟೇ ಫ್ರೈ ಮಾಡ್ಕೊಳತ್ತೀನಿ. ಇವು ಒಂಚೂರು ಫ್ರೈ ಆದ್ಮೇ ಆದ ನಂತರ ಈಗ ಕ್ಯಾಪ್ಸಿಕಮ್ ಹಾಕೋತೇನೆ ನೋಡಿರಿ. ನೋಡಿರಿ, ಇವು ಸ್ವಲ್ಪ ಫ್ರೈ ಆಗ್ಯಾವ ಈಗ. ಆಲೂಗಡ್ಡೆ, ಫ್ಲವರು, ಬೀನ್ಸು ಮತ್ತು ಗಜ್ಜರಿ ಫ್ರೈ ಆಗ್ಯಾವು. ಅದಕ್ಕೆ ಈಗ ಈಗ ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೊಳತ್ತೇನೆ ನೋಡಿರಿ. ಕ್ಯಾಪ್ಸಿಕಮ್ ಜಲ್ದಿ ಫ್ರೈ ಆಕೈತಲ್ಲ, ಹಾಗಾಗಿ ಆಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಂಡ್ರತತ್ತ. ಈಗ ಕ್ಯಾಪ್ಸಿಕಮ್ ಹಾಕ್ಕೊಂಡೇನಿ ರೀ. ಈಗ ಇದಕ್ಕೆ ಏನೇನು ಹಾಕ್ಕೊಳ್ಳೋದಂತ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋರಿ, ನಿಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಹಾಕ್ಕೋರಿ. ನಾ ಇಲ್ಲೊಂದು ಸ್ವಲ್ಪ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಮ್ಮಿನ ಹಾಕ್ಕೊಂಡೇನಿ ರೀ, ಏನು ಜಾಸ್ತಿ ಹಾಕ್ಕೊಂಡಿಲ್ಲ.
ಅಷ್ಟು ಉಪ್ಪು ಹುಳಿ ಖಾರ ಜಾಸ್ತಿ ತಿನ್ನೋ ಹಾಗಿಲ್ಲ, ಹಾಗಾಗಿ ನಾನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳತ್ತೀನಿ. ನೀವು ನೋಡಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋರಿ. ಈಗ ಇದಕ್ಕೆ ಸ್ಪೈಸಸ್ ಹಾಕ್ಕೊಳ್ಳೋಣಂತ್ರಿ. ಒಂದು ಸ್ವಲ್ಪ ಕಾಳು ಮೆಣ್ಸಿನ ಪೌಡ್ರ್ ಹಾಕ್ಕೊಂಡೇನಿ ರೀ. ಆ ನಂತರ ಸ್ವಲ್ಪ ಗರಂ ಮಸಾಲ ಹಾಕೋರಿ. ಆಮೇಲೆ ಒಂದು ಚೂರೇ ಚೂರು ಕೊರಿಯಾಂಡ್ರ್ ಪೌಡರ್ ಅಂದ್ರೆ ಧನಿಯಾ ಮಸಾಲ ಇದು ಹಾಕ್ಕೊಂಡು ಫುಲ್ ಮಿಕ್ಸ್ ಮಾಡ್ಕೋರಿ. ಇದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಆದ ಆದ ನಂತರ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋರಿ. ಅರ್ಶಿನದ ಪುಡಿ ಕಲರ್ಗೋಸ್ಕರ ಸ್ವಲ್ಪ ನೀವು ಬೇಕಂದ್ರೆ ಹಾಕ್ಕೋಬೋದು, ಹಾಕ್ಕೊಲಿಲ್ಲ ಅಂದರೂ ನಡಿತೈತಿ. ಆಮ್ಯಾಗ ಒಂದು ಚೂರೇ ಚೂರು ಚಿಲ್ಲಿ ಪೌಡ್ರ್, ಚಿಲ್ಲಿ ಪೌಡ್ರು ಭಾಳ ಹಾಕಿಲ್ಲ, ಖಾರ ಆಕ್ಕೈತೆ ಅಂಥೇಳಿ. ಯಾಕಂದ್ರೆ ಮೆಣ್ಸು ಎರಡು ಮೆಣ್ಸಿನ್ಕಾಯಿ ಹಾಕೀನಿ ಮತ್ತು ಕ್ಯಾಪ್ಸಿಕಮ್ ಹಾಕೀನಿ. ಒಂಚೂರು ಕಲರ್ಗೋಸ್ಕರ ಅದು ಖಾರ ಪುಡಿ ಹಾಕೀನಿ ರೀ. ನಿಮ್ಗೆ ಖಾರ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು. ಈಗ ನಾ ಮಾಡ್ಕೊಂಡಿರೋದು ಅಷ್ಟೊಂದು ಖಾರ ಆಗಿಲ್ಲ, ನಾ ಜಾಸ್ತಿ ಖಾರ ತಿನ್ನೋದಿಲ್ಲ ಅಂಥೇಳಿ ಖಾರ ಕಮ್ಮಿ ಹಾಕೀನಿ. ಆಮೇಲೆ ಒಂದು ಚೂರು ಚೂರು ನೀರು ಹಾಕಿರಿ, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಡ್ರೈ ಅಲ್ಲ, ನೀರು ಹಾಕಿದ್ರೆ ಫುಲ್ ರಸ ರಸ ಆಗುತ್ತೆ, ಸರಿ ಅನ್ಸಂಗಿಲ್ಲ. ಸ್ವಲ್ಪ ಒಂದು ಸ್ವಲ್ಪ ನೀರು ಹಾಕೋರಿ, ಯಾಕಂದ್ರೆ ಸ್ವಲ್ಪ ಆಲೂಗಡ್ಡೆ ಮತ್ತು ಗಜ್ಜರಿ ಜ ಕುದೀಲಿ ಅಂತಂದು ಒಂದು ಚೂರ ಚೂರು ನೀರು ಹಾಕ್ಕೊಂಡೀನಿ ರೀ. ಅದು ಸ್ವಲ್ಪ ಪಲ್ಯ ಕುದೀಲಿ ಅಂತಂದಿಟ್ಟು ಈ ಕಡೆ ಸೈಡ್ ಚಪಾತಿ ಮಾಡ್ಕೊಳತ್ತಿದ್ದೆ ರೀ. ಇದು ಪಲ್ಯ ಅಂತೂ ರೆಡಿ ಆಯ್ತು ನೋಡಿರಿ. ಫುಲ್ ಒಂಚೂರು ನೀರಿಲ್ಲ, ಫುಲ್ ಹಂಗೆ ಡ್ರೈ ಮಾಡ್ಕೊಂಡೀನಿ ರೀ ನಾನು. ಡ್ರೈ ಇರಲಿ ಅಂತಂತಂದು ನೀರಾದ್ರೆ ಇದು ಮಿಕ್ಸ್ ವೆಜಿಟೇಬಲ್ಸ್ಗೆ ನೀರಾದ್ರೆ ಅಷ್ಟೊಂದು ಸರಿ ಅನ್ಸೋದಿಲ್ಲ. ಸೊ ಡ್ರೈ ಇದ್ರೇ ವೆಜಿಟೇಬಲ್ಸ್ ಎಲ್ಲ ತಿನ್ನಾಕ ಬಾಯಾಗ ರುಚಿ ಅನ್ನಿಸ್ತೈತಿ. ಹಾಗಾಗಿ ಡ್ರೈ ಮಾಡ್ಕೊಂಡೇನಿ ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ ಇದು ರೆಸಿಪಿ. ನೀವು ಟ್ರೈ ಮಾಡಿ ನೋಡಿರಿ ಒಮ್ಮೆ ಹೆಂಗೈತೆ ಅಂತಂದು.
ಪಲ್ಯ, ಚಪಾತಿ, ರೈಸ್ ಮೂರು ಐಟಮ್ ಮಾಡಕ್ಕೆ ಇಷ್ಟು ಬೆವ್ರು ಹಿಡ್ದು ಹೋದ್ರಿ. ಆ್ಯಕ್ಚುಲಿ ಒರೆಸ್ಕೊತಾ ಇದೇನಿ, ಆ ಬರೀ ಸೆಕೆ ಐತಿ ನೋಡ್ಬೋದು ನೀವು. ಹಂಗೆ ಆಲ್ಮೋಸ್ಟ್ ಅರ್ಧ ನಾ ಲಾಗ್ ಮಾಡ್ಲಾರ್ದ ಕಾರಣನೇ ಇದು. ಸೊ ರೆಸಿಪಿ ಲಾಗ್ ಮಾಡ್ಬೇಕಂದ್ರೆ ಕಿಚನ್ ಒಳಗೆ ನಿಲ್ಲಬೇಕು. ಸೊ ನಂಗೆ ಜಾಸ್ತಿ ಹೊತ್ತು ನಿಲ್ಲಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಲಾಗ್ ಮಾಡೋಕ್ಕೂ ಆಗಿರಲಿಲ್ಲ. ರೀಸನ್ ಹೇಳ್ತೀನಂತ್ರಿ, ಬಟ್ ನೋಡ್ಬೋದು ನೀವು ಸ್ನಾನ ಮಾಡ್ದರ್ಕಿನ ಬಲ ಆಗೈತೆ, ಆ ಪರಿ ಸ್ವೆಟ್ ಬಂದೈತಿ. ಪಲ್ಯ ಹತ್ರ ರೆಡಿ ಆತ್ರಿ. ಸೊ ಚಪಾತಿ ಮಾಡಾತೀನಿ, ಚಪಾತಿ ಮಾಡಿ ಸಿಗ್ತೇನಂತ ನಿಮಗೆ. ರೆಸಿಪಿ ಲಾಗ್ ಅಂತೂ ಮುಗೀತ್ರಿ. ಅಡುಗೆ ಎಲ್ಲ ಮಾಡಿ ಮುಗಿಸಿದೆ. ನೋಡಿದ್ರಲ್ಲಿ ನೀವು ಎಷ್ಟು ಸೆಕೆ ಐತಿ, ಯಾವ ಪರಿ ಸ್ವೆಟ್ ಆಗಿತ್ತಂತ. ಸ್ವಲ್ಪ ಮಖ ಒರೆಸ್ಕೊಂಡು ಮಖ ತೊಳ್ಕೊಂಡು ಒರೆಸ್ಕೊಂಬಂದೇನ್ರಿ. ಬಟ್ ಆದರೂ ನೋಡ್ಬೋದು ನೀವು ಫೇಸ್ ಎಷ್ಟು ಡಲ್ ಆಗಿತ್ತು ಅಂತಂದು. ಸ್ವಲ್ಪ ಮಖನೂ ಕಪ್ಪಾದಂಗೆ ಆಗೈತಿ. ಯಾಕೆ ಏನಂತ ರೀಸನ್ ಹೇಳ್ತೇನಂತ. ನಾ ಇಷ್ಟು ದಿನ ಯಾಕೆ ಲಾಗ್ ಮಾಡಿಲ್ಲಪ್ಪ ಅಂತಂದ್ರೆ, ನಾನು ಈಗ ಪ್ರೆಗ್ನೆಂಟ್ ಅದೇನಿ ರೀ, ಸೆವೆನ್ ಮಂತ್ ಪ್ರೆಗ್ನೆಂಟ್. ಹಾಗಾಗಿ ನಂಗೆ ಜಾಸ್ತಿ ಹೊತ್ತು ಕಿಚನ್ ಒಳಗೆ ನಿಲ್ಲಕ್ಕೆ ಆಗೋದಿಲ್ಲ. ಆಮ್ಯಾಗ ವ್ಲಾಗ್ ಮಾಡೋಕೆ ಸ್ವಲ್ಪ ಟೈಮ್ ಬೇಕು. ಆಮೇಲೆ ನನ್ನ ಹತ್ರ ಯಾವುದು ಸ್ಟ್ಯಾಂಡ್ ಇಲ್ಲ. ಸೊ ನಾನು ಮೊಬೈಲ್ ಹಿಡ್ಕೊಂಡು ನಾನು ವೀಡಿಯೋ ಮಾಡೋದು ಕಷ್ಟ ಭಾಳ ಆಕ್ಕೈತ್ರಿ. ಹಾಗಾಗಿ ನಾ ಲಾಗ್ ಮಾಡಿದ್ದಿಲ್ಲ, ಸುಸ್ತು ಭಾಳ ಆಕ್ಕಿತ್ತು. ಈಗ ನಂಗೆ ಸೆವೆನ್ ಮಂತ್ ರನ್ನಿಂಗ್ ಅದಾವೆ ರೀ. ಇನ್ನು ಮ್ಯಾಗಿಂದಾರ ಸ್ಟಾರ್ಟ್ ಮಾಡಿದ್ರಾತ ಅಂತಂದು ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಡೈಲಿ ಅಂತೂ ಆಗುತ್ತಾ ಇಲ್ಲ ಗೊತ್ತಿಲ್ಲ. ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆರ ಹಾಕಿದ್ರೆ ಆತು ಅಂತಂದು ಸ್ಟಾರ್ಟ್ ಮಾಡಿದ್ರೆ ಆತು ವ್ಲಾಗ್ ಅಂತ ಸ್ಟಾರ್ಟ್ ಮಾಡೀನಿ ರೀ. ಎಷ್ಟು ಸ್ವೆಟ್ ಆಗಿದ್ದೆ ನೋಡಿದ್ರಲ್ಲ ನೀವು, ಅಷ್ಟಂದ್ರೆ ಅಷ್ಟು ಸೆಕೆ ಇತ್ತಿಲ್ಲಿ. ಹಾಗಾಗಿ ನಿಲ್ಲಕ್ಕೆ ಹೋಗ್ತಿದ್ದಿಲ್ಲ, ಸುಸ್ತಾಕಿತ್ತು. ಆಮ್ಯಾಗ ಕಾಲು ಭಾಳ ಪೇನ್ ಬರ್ತಿತ್ತು. ಭಾಳ ತನ ನಿಂತ್ರೆ ಕಾಲಂತೂ ಸ್ವಲ್ಪ ಅಂತೂ ಬಾತಂಗೆ ಆಕ್ಕಾವ್ರಿ. ಹಾಗಾಗಿ ನಾನು ಭಾಳ ತನ ನಿಲ್ಲಕ್ಕೆ ಆಗಂಗಿಲ್ಲ. ಹಾಗಾಗಿ ನಾ ಲಾಗ್ ಮಾಡ್ತಿದ್ದಿಲ್ಲ. ಈಗ ಗೊತ್ತಾತಲ್ರಿ ನಿಮ್ಗೆ ರೀಸನ್ ನಾ ಯಾಕೆ ಲಾಗ್ ಮಾಡಿಲ್ಲ ಏನಿಲ್ಲ ಅಂತಂತಂದು. ನಿಮಗೆ ಈ ರೆಸಿಪಿ ಮತ್ತು ಈ ಲಾಗ್ ಏನಾರು ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಪ್ಲೀಸ್ ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ಕೋತಾ ಇರಿ. Thank you.
ಇದು ನನ್ನ ಮಧ್ಯಾಹ್ನದ ಊಟ ನೋಡಿರಿ. ಇಷ್ಟು ಸಿಂಪಲ್ ಆಗೈತಿ, ಜಾಸ್ತಿ ಹೆವಿನೂ ಮಾಡೋಕೆ ಹೋಗೋದಿಲ್ಲ. ಸೊ ಸಿಂಪಲ್ ಊಟ ರೀ.